ವಾಟರ್ ಡೇ ಅಂತ ಮಾಡ್ತು ವಿಶ್ವಸಂಸ್ಥೆ. ಅಂದ್ರೆ ನೀರನ್ನ ಮಿತವಾಗಿ ಬಳಸಿ ಅಂತ. ನೀರನ್ನ ಮಿತವಾಗಿ ಬಳಸಿ ವಾಟರ್ ಡೇ ಅನ್ನ 12ನೇ ಶತಮಾನದಲ್ಲಿ ಬಸವಾದಿ ಶರಣರು ನೀರನ್ನ ಮಿತವಾಗಿ ಬಳಸುವಂತೆ, ಅದನ್ನ ಹಿತವಾಗಿ ಸ್ವೀಕರಿಸುವಂತೆ ಪಾದೋದಕ ಭಾವೋದಕವನ್ನ ಮಾಡಿ ಇದು ವಾಟರ್ ಡೇಯನ್ನ, ಈ ಒಂದು ಪ್ರಜ್ಞೆಯನ್ನ, ನೀರಿನ ಪ್ರಜ್ಞೆಯನ್ನ ರಾಷ್ಟ್ರ ಪ್ರಜ್ಞೆಯನ್ನಾಗಿ ನಮ್ಮ ಬಸವ ಧರ್ಮ, ನಮ್ಮ BASAVANNA ನವರು ಮಾಡಿದ್ರು ಅನ್ನುವಂಥದ್ದನ್ನ ನಾವು ಯಾವತ್ತೂ ಸಹ ಮರಿಬಾರ್ದು ಅನ್ನುವಂಥದ್ದು. ನಿಮಗೆಲ್ಲರಿಗೂ ನೆನಪಿರಲಿ, ನಮಗೆ ಸಂವಿಧಾನ ಬಂತು 1947ರಲ್ಲಿ ಸ್ವತಂತ್ರ ಬಂತು, 49ರಲ್ಲಿ ಸಂವಿಧಾನವನ್ನು ಅಡಕಗೊಳಿಸಿದ್ರು. ಆ ಸಂವಿಧಾನದ ಆಶಯದಂತೆ ಇವತ್ತು ನಮ್ಮೆಲ್ಲರ ಮಠಗಳಿಗೆ ರಾಷ್ಟ್ರ ಪ್ರಜ್ಞೆ ಆಗಿರುವಂತಹ ವಚನ ಸಾಹಿತ್ಯವೇ ಕಾನೂನನ್ನ ಕಾವ್ಯಾತ್ಮಕವಾಗಿ ಬೋಧಿಸುವ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಂದ್ರೆ ಅದು ವಚನ ಸಾಹಿತ್ಯ ಅನ್ನುವಂಥದ್ದನ್ನ ನಾವು ಯಾರತ್ತೂ ಮರಿಬಾರ್ದು ಅನ್ನುವಂಥದ್ದು. ನಮಗೂ ಸಂವಿಧಾನ ಇದೆ ಮಠಗಳಿಗೆ ಅನ್ನುವಂಥದ್ದು. ಅದು ಯಾವುದು ಸಂವಿಧಾನ ಅಂತಂದ್ರೆ ಅದೇ ವಚನ ಸಂವಿಧಾನ, ಕಾನೂನನ್ನ ಕಾವ್ಯಾತ್ಮಕವಾಗಿ ಬೋಧಿಸುವಂತಹ ಅದೊಂದು ಸಂವಿಧಾನ ಅನ್ನುವಂಥದ್ದು. ನಿಮಗೆಲ್ಲರಿಗೂ ನೆನಪಿರಲಿ, 1957ರಲ್ಲಿ 50ರಲ್ಲಿ ಅಂಬೇಡ್ಕರ್ ಅವರು ಕರ್ನಾಟಕಕ್ಕೆ ಬರ್ತಾರೆ. 1950ರಲ್ಲಿ ಕರ್ನಾಟಕಕ್ಕೆ ಅಂಬೇಡ್ಕರ್ ಬಂದಾಗ ಅಂದಿನ ಮುಖ್ಯಮಂತ್ರಿಗಳು ಎಸ್ ನಿಜಲಿಂಗಪ್ಪನವರಾಗಿದ್ದರು. ಯಾಕೆ ರಾಷ್ಟ್ರ ಪ್ರಜ್ಞೆ ಇದೆ ಅನ್ನೋದು ನಮಗೆ ಹೇಳ್ಬೇಕಾಗಿದೆ ಅಂದ್ರೆ ಈ ವಿಚಾರವನ್ನು ಪ್ರಸ್ತಾಪ ಮಾಡಬೇಕಾಗಿದೆ. ಆಗ ಅಂಬೇಡ್ಕರ್ ಅವರು ಕರ್ನಾಟಕಕ್ಕೆ ಬಂದಾಗ ಎಸ್ ನಿಜಲಿಂಗಪ್ಪನವರು ವಚನಗಳನ್ನು ಅಧ್ಯಯನ ಮಾಡ್ತಾ ಇರ್ತಾರೆ. ಅವ್ರು ಬಂದಾಗ ಕೇಳ್ತಾರೆ, ಏನಿದು ಅಂತ ಕೇಳ್ತಾರೆ. ಇದು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನು ಅಂತ ಹೇಳ್ತಾರೆ. ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನು ಇಲ್ಲಿ ಕರ್ನಾಟಕದಲ್ಲಿ ಯಾರು ಸೃಷ್ಟಿ ಮಾಡಿದರು ಅಂತ ಕೇಳ್ತಾರೆ. ನನಗಿಂತಲೂ ದೊಡ್ಡ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಈ ಜಗತ್ತಿನಲ್ಲಿ ಯಾರು ಬರೆಯಕ್ಕಾಗಿದೆ ಅಂತ ಪ್ರಶ್ನೆ ಮಾಡಿದಾಗ ಅವ್ರು ಹೇಳ್ತಾರೆ, ಕಾನೂನನ್ನ ಕಾವ್ಯಾತ್ಮಕವಾಗಿ ಬೋಧಿಸುವಂತ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅನ್ನೋದಿದೆಯಲ್ಲ, ಅದು ವಚನ ಸಾಹಿತ್ಯ, ಇದರಲ್ಲಿ ಅಪ್ಪ BASAVANNA ಎಲ್ಲವನ್ನ ಬರೆದಿದ್ದಾರೆ ಅಂತ ಹೇಳ್ತಾರೆ. ಆಗ ಅವರಿಗೆ ಸಂಶಯ ಬರುತ್ತೆ, ದಲಿತರಿಗೆ ಸಮಾನತೆ ಇದೆಯಾ, ಅಸ್ಪೃಶ್ಯರಿಗೆ ಸಮಾನತೆ ಇದೆಯಾ, ಹಿಂದುಳಿದ ವರ್ಗದವರಿಗೆ ಸಮಾನತೆ ಇದೆಯಾ ಅಂತ ಕೇಳಿದಾಗ ಅವರು ಒಂದು ವಚನವನ್ನ ಕುರಿತು ಹೇಳ್ತಾರೆ ಇಂಗ್ಲಿಷಿನಲ್ಲಿ. ಯಾರೋ ಎಸ್ ನಿಜಲಿಂಗಪ್ಪನವರು. ಯಾವ ವಚನ ಹೇಳ್ತಾರೆ ಅಂದ್ರೆ, ಕೊಲ್ಲುವನೇ ಮಾದಿಗ ವಲಸು ತಿಂಬುವನೇ ವಲಯ, ಕುಲ ಯಾವುದೋ ಹಾವಂದಿರ ಕುಲ ಯಾವುದೋ, ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸುವ ನಮ್ಮ ಕೂಡಲ ಸಂಗನ ಶರಣರ ನಿಜ ಕುಲಜರು ಅಂತ ಹೇಳ್ತಾರೆ.
ನೋಡಿ, ಆಗ ಅಂಬೇಡ್ಕರ್ ಅವರು 3 ನಿಮಿಷ ಮೌನ ಆಗ್ತಾರೆ. ಅವರು 1957ರಲ್ಲಿ ಇಲ್ಲಿ ಹಾಸ್ಪಿಟ್ಲಿಗೆ ಬಂದಾಗ ಸಿದ್ದಪ್ಪ ಕಂಬಳಿ ಅವರ ಹತ್ರ ಹೇಳ್ತಾರೆ, ನನಗೆ ಬಸವ ಫಿಲಾಸಫಿ ಏನಾದರೂ ಗೊತ್ತಿದ್ದಿದ್ರೆ ನಾನು ಬೌದ್ಧ ಧರ್ಮಕ್ಕೆ ಮತಾಂತರ ಆಗ್ತಾ ಇರಲಿಲ್ಲ ಅನ್ನುವಂಥದ್ದು. ಯಾಕೆ ಈ ಮಾತು ಹೇಳ್ತಿದೀವಿ ಅಂದರೆ, ಇದು ನಮ್ಮ ನಿಜವಾದ ರಾಷ್ಟ್ರೀಯ ಪ್ರಜ್ಞೆ ಅನ್ನುವಂಥದ್ದು. ನಿಮಗೆ ನೆನಪಿರಲಿ, 1924ರಲ್ಲಿ 1924ರಲ್ಲಿ ಬೆಳಗಾಂ ಅಧಿವೇಶನ ನಡೀತೈತೆ. ಬೆಳಗಾಂ ಅಧಿವೇಶನಕ್ಕೆ ಗಾಂಧೀಜಿ ಅವರು ಬಂದಿರ್ತಾರೆ. ಗಾಂಧೀಜಿ ಅವರು ಬಂದಂಥವರು ಹರ್ಡೀಕರ್ ಮಂಜಪ್ಪನವರು ಶಿಸ್ತುಬದ್ಧವಾಗಿ ಪ್ರಸಾದವನ್ನು ಬಡಿಸುವಂಥದ್ದನ್ನು ನೋಡಿ ನಿಮಗೆ ಯಾರು ಪ್ರೇರಣೆ ಅಂತ ಕೇಳ್ತಾರೆ. ಅಪ್ಪ ಬಸವಣ್ಣನವರು ನಮಗೆ ಪ್ರೇರಣೆ ಅಂತ ಹೇಳ್ತಾರೆ. ಅಪ್ಪ ಬಸವಣ್ಣನವರು ಪ್ರೇರಣೆ ಅಂದ ತಕ್ಷಣನೇ ಇವರ ಬಗ್ಗೆ ಮಹತ್ವ ತಿಳ್ಕೊಳ್ಬೇಕು ಅಂದಾಗ ಹಾವೇರಿ ಹೊಂಡದ ಮಠದಲ್ಲಿ ಜಯದೇವ ಜಗದ್ಗುರುಗಳು ಇರ್ತಾರೆ, ಅವ್ರ ಹತ್ರ ಕರ್ಕೊಂಡೋಗ್ತಾರೆ. ಕರ್ಕೊಂಡೋಗಿ BASAVANNA ನ ಬಗ್ಗೆ ವಿಚಾರಗಳನ್ನು ಇಂಗ್ಲೀಷಿನಲ್ಲಿ ಜಯದೇವ ಜಗದ್ಗುರುಗಳು ಅವರು ಸಪ್ತಸೂತ್ರದ ಒಂದು ವಚನ ಹೇಳ್ತಾರೆ. ಯಾವುದದು ಸಪ್ತಸೂತ್ರದ ವಚನ? ತಮಗೆಲ್ಲರಿಗೂ ಗೊತ್ತಿದೆ, ಕಳಬೇಡ ಕೊಲಬೇಡ ಆ ವಚನವನ್ನ ಹೇಳ್ತಾರೆ. ಸಮಯ ಇಲ್ಲ ನಾನು ವಿವರಿಸಕ್ಕೆ, ಹಾಗಾಗಿ ನಾನು ಮುಂದೆ ಹೇಳ್ತೀನಿ. ಆ ವಚನವನ್ನ ಹೇಳಿದ ತಕ್ಷಣನೇ ಗಾಂಧೀಜಿಯವರು 5 ನಿಮಿಷ ಮೌನ ಆಗ್ತಾರೆ. 5 ನಿಮಿಷ ಮೌನ ಆಗಿ ಈ ಸಪ್ತಸೂತ್ರಗಳನ್ನು ನನ್ನಿಂದ ಪಾಲಿಸೋಕ್ಕಾಗಲ್ಲ, 2 ಸೂತ್ರಗಳನ್ನು ನಾನು ಮಾತ್ರ ಪಾಲಿಸ್ತೀನಿ, ಅದು ಒಂದು ಸತ್ಯ, ಒಂದು ಅಹಿಂಸೆ ಅಂತ. ಸತ್ಯ ಅಹಿಂಸೆಯನ್ನ ಪಾಲಿಸಿದ ಗಾಂಧೀಜಿ ಎಷ್ಟು ದೊಡ್ಡವರು, ಸಪ್ತಸೂತ್ರಗಳನ್ನ ಪಾಲಿಸಿ 770 ಅಮರಗಣಗಳನ್ನ ತನ್ನಂತೆ ಮಾಡಿಕೊಂಡಂತ BASAVANNA ಎಷ್ಟು ದೊಡ್ಡವರು ಅನ್ನುವಂಥದ್ದನ್ನ ನೀವೆಲ್ಲರೂ ಅರ್ಥ ಮಾಡಿಕೊಳ್ಬೇಕಾಗಿರುವಂಥದ್ದು. ಇವತ್ತು ಜಗತ್ತಿನಲ್ಲಿ ಭಕ್ತಿ ಭಂಡಾರಿ, ವಿಶ್ವಗುರು, ಜಗಜ್ಯೋತಿ BASAVANNA ಅನ್ನುವಂಥದ್ದು BASAVANNA ನ ಒಬ್ಬರಿಗೆ ಮಾತ್ರ ಕರಿತೀವಿ. ಆದ್ರೆ ಮಹಾತ್ಮ ಅಂತ ಇಬ್ಬರಿಗೆ ಕರಿತೀವಿ. ಯಾರ್ಯಾರಿಗೆ? ಒಂದು ಗಾಂಧೀಜಿ ಅವರಿಗೆ, ಮತ್ತೊಂದು ಜ್ಯೋತಿ ಬಾಪುಲೆಯವರಿಗೆ. ಆದ್ರೆ ಅವರೆಲ್ಲರಿಗೂ ದೊಡ್ಡ ಮಹಾತ್ಮ ಅಂತಂದ್ರೆ ಅಪ್ಪ BASAVANNA ಅನ್ನುವಂಥದ್ದನ್ನ ನಾವ್ಯಾರೂ ಸಹ ಮರಿಬಾರ್ದು ಅನ್ನುವಂಥದ್ದು. ಇನ್ನೊಂದು ಏನಪ್ಪಾ ಅಂತಾರೆ, 770 ಅಮರಗಣಗಳು ಆ ಅನುಭವ ಮಂಟಪದಲ್ಲಿ ಇವತ್ತು ನೋಡಿ, ಇದು ನಮಗೆ ನಿಜವಾಗಿ ಅನುಭವ ಮಂಟಪ ಅನ್ನುವ ರೀತಿಯಲ್ಲಿ ನನಗೆ ಕಾಣ್ತಾ ಇರುವಂಥದ್ದು. ನಾವೆಲ್ಲರೂ ಕೂತ್ಕೊಂಡು ಚರ್ಚೆ ಮಾಡುವಂಥದ್ದು ಅದು ಅನುಭವ ಮಂಟಪ. ಆದ್ರೆ BASAVANNA ಅನುಭಾವಿಯ ಮಂಟಪ. ಅನುಭವ ಮಂಟಪದಲ್ಲಿ ಅನುಭಾವಿಯ ಮಂಟಪದ ವಿಚಾರ ವಿನಿಮಯ ಇದೆಯಲ್ಲ, ಅದು ಇವತ್ತು ರಾಷ್ಟ್ರಕ್ಕೆ ಮುಟ್ಟುವಂಥದ್ದು. ಇವತ್ತು ನಾವೆಲ್ಲರೂ ಹೇಳ್ತೀವಿ, ಲಂಡನ್ನು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮೊದಲನೆಯ ಸಂವಿಧಾನ ಅಂತ ಒಪ್ಕೊಂಡಿದ್ರು. ಲಂಡನ್ ಅಲ್ಲ, ಬ್ರಿಟನ್ ಅಲ್ಲ, ಆದರೆ ಮೊಟ್ಟ ಮೊದಲ ಸಂಸತ್ತು ಪ್ರಾರಂಭ ಆಗಿದ್ದು ಬಸವ ಕಲ್ಯಾಣದಲ್ಲಿ ಅನ್ನುವಂಥದ್ದು. ಆ ಮೊದಲನೆಯ ಸಂಸತ್ತಿನ ಅಧಿಪತಿ ಯಾರಪ್ಪ ಅಂದ್ರೆ ಅಲ್ಲಮ ಪ್ರಭು. ಆದರೆ ಪ್ರಧಾನಿಯಾಗಿ ಒಂದು ಧಾರ್ಮಿಕ ವ್ಯವಸ್ಥೆಯನ್ನ ಮಾಡಿದ್ದನ್ನ ಮೋದಿಜಿಯವರು ಮೂರ್ತಿ ಪ್ರತಿಷ್ಠಾನವನ್ನ ವಿದೇಶದಲ್ಲಿ ಮಾಡಿದಾಗ ವಿಶ್ವದ ಮೊದಲನೆಯ ಸಂಸ್ಥಾಪಕ ಅಂತ ನಮಸ್ಕಾರವನ್ನ ಮಾಡ್ತಾರೆ. ಆದ್ರೆ ನಿಮಗೆಲ್ಲರಿಗೂ ನೆನಪಿರಲಿ, BASAVANNA ಮುರಿದು ಕಟ್ಟಿದ್ದು ಸಂಪ್ರದಾಯವನ್ನ. ಯಾವತ್ತು ಮುರಿದು ಕಟ್ಟುವುದಕ್ಕೆ ನಾವು ಹೊರಡ್ತೀವೋ ಅವತ್ತು ಜಗತ್ತಿನಲ್ಲಿ ಮೀನು ನೀರಿನ ವಿರುದ್ಧವಾಗಿಯೇ ಈಜೋದು, ಮೀನು ನೀರಿನ ವಿರುದ್ಧವಾಗಿ ಈಜೋದು. ನಮ್ಮ ಶರಣ ತತ್ವ ಅಂದ್ರೆ ವೈದಿಕರ ವಿರುದ್ಧವಾಗಿಯೇ ಇದೆ ಅನ್ನುವಂಥದ್ದನ್ನ ಯಾವತ್ತೂ ಸಹ ನಾವು ಮರಿಬಾರ್ದು ಅನ್ನುವಂಥದ್ದು. ಇವತ್ತು ನಮಗೆಲ್ಲರಿಗೂ ನೆನಪಿರಬೇಕು, BASAVANNA ಕೊಟ್ಟಂತಹದ್ದನ್ನ ಇವತ್ತು ಈ ಜಗತ್ತಿನಲ್ಲಿ ನಾವು ಇವತ್ತು ಹೇಳ್ತೀವಿ ಹ್ಯೂಮನ್ ರೈಟ್ಸ್ ಅಂತ ವಿಶ್ವಸಂಸ್ಥೆ ಈ 3 ವರ್ಷದ ಕೆಳಗಡೆ ವಿಚಾರ ಮಾಡಿದೆ. ಹ್ಯೂಮನ್ ರೈಟ್ಸ್ ಅಂದ್ರೆ ಮಾನವ ಹಕ್ಕುಗಳು ಅಂತ. 48 ಮಾನವ ಹಕ್ಕುಗಳನ್ನ ಈ 3 ವರ್ಷದ ಕೆಳಗೆ ಅಧಿಕೃತಗೊಳಿಸಿತ್ತು. ಇದುವರೆಗೂ ಹ್ಯೂಮನ್ ರೈಟ್ಸ್ ಅನ್ನ ಮಾಡೋಕ್ಕಾಗಿರ್ಲಿಲ್ಲ ನಮ್ಮ ವಿಶ್ವಸಂಸ್ಥೆಗೆ. ಹ್ಯೂಮನ್ ರೈಟ್ಸಿನ ವಿಚಾರಗಳು ಅಂತಂದ್ರೆ ನೋಡಿ, ಅನ್ಯರಿಗೆ ಹುಟ್ಟಿರುವಂತಹ ಮಕ್ಕಳನ್ನ, ಸೂಳೆ ಸಂಕವನನ್ನ ನಾವು ಇವತ್ತು ಮಹಾಶರಣಿ ಅಂತ ಕರಿತೀವಿ. ಇವತ್ತು ತಂದೆ ಇಲ್ಲದೆ ವೇಷವಾಟಿಕೆಗೆ ಹುಟ್ಟಿದಂಥ ಮಕ್ಕಳನ್ನ ಅವರಿಗೆ ಸಾಮಾಜಿಕ ನ್ಯಾಯ ಕೊಡುವುದಕ್ಕೆ ವಿಶ್ವಸಂಸ್ಥೆಗೆ ಆಗಿರಲಿಲ್ಲ. ಆದರೆ 12ನೇ ಶತಮಾನದಲ್ಲಿ BASAVANNA ವೇಷಿಪುತ್ರನಾಗಲಿ ದಾಸಿಪುತ್ರನಾಗಲಿ ಶಿವದೀಕ್ಷೆಯ ಕೊಂಡ ಬಳಿಕ ಸಾಕ್ಷಾತ್ ಶಿವನೆಂದು ವಂದಿಸಿ ಪಾದೋತಕ ಕೊಂಬುವುದೇ ಯೋಗ್ಯ ಅನ್ನುವಂಥ ಮಾತನ್ನ ಹೇಳಿ ಅಧಿಕೃತವಾದ ವಿಶ್ವಸಂಸ್ಥೆಯ ಕೆಲಸವನ್ನ 12ನೇ ಶತಮಾನದಲ್ಲೇ BASAVANNA ರಾಷ್ಟ್ರೀಯ ಪ್ರಜ್ಞೆಯನ್ನ ಮೆರೆದಂಥ ಏಕೈಕ ವ್ಯಕ್ತಿ ಅಂದ್ರೆ ಅದು BASAVANNA ಅನ್ನುವಂಥದ್ದನ್ನ ನಾವು ಯಾವತ್ತೂ ಮರಿಬಾರ್ದು ಅನ್ನುವಂಥದ್ದು. ಇಂತಹ ನೂರಾರು ಪ್ರಯೋಗಗಳನ್ನ ಮಾಡಿ ಇವತ್ತು ಸಮಾಜಕ್ಕೆ ತನ್ನದೇ ಆದಂಥ ಚೌಕಟ್ಟನ್ನ ಬಸವಣ್ಣರು ಹಾಕಿಕೊಟ್ಟಂಥದ್ದು. ಅವ್ರು ಹೇಳ್ತಾರೆ, ಪಣತೆಯೂ ಇದೆ, ಬತ್ತಿಯೂ ಇದೆ, ಜ್ಯೋತಿ ಬೆಳಗುವಡೆ ತೈಲವಿಲ್ಲದೆ ಪ್ರಭೆ ತಾನೆಲ್ಲಿಯದು, ಗುರು ಇದೆ, ಲಿಂಗವಿದೆ, ಶಿಷ್ಯನ ಬುದ್ಧಿ ಅಂಕುರಿಸದನಕ್ಕ ಭಕ್ತಿಯಲ್ಲಿಯದು ಅಂತ. ಇವತ್ತು ಜಗತ್ತಿನಲ್ಲಿ ಇವತ್ತು ಈ ಅನುಭವ ಮಂಟಪ ಒಂದು ಪಣತೆ, ನೀವೆಲ್ಲರೂ ಬತ್ತಿ. ಇವತ್ತೇನು ಗುರುಗಳು ಬಂದಿದೀವಲ್ಲ, ನಾವು ಜ್ಯೋತಿಯನ್ನ ಬೆಳಗಿಸುವಂಥದ್ದು. ಆದ್ರೆ ಅದರ ಅರ್ಥ ಮಾಡ್ಕೊಳ್ಬೇಕಾಗಿರುವಂಥದ್ದು ಇವತ್ತು ತತ್ವದ ಮಂಥನ ಆಗ್ಬೇಕಾಗಿದೆ. ಇವತ್ತು ಆದರ್ಶಗಳು ತತ್ವದ ಮೂಲಕ ಮನೆ ಮನೆಗೆ ಮುಟ್ಟಬೇಕಾಗಿರುವಂಥದ್ದು. ಅದನ್ನ GS ಶಿವರುದ್ರಪ್ಪರವರು ಒಂದು ಮಾತು ಹೇಳ್ತಾರೆ, ಪಣತೆ ಹಚ್ಚುತ್ತೇನೆ ನಾನು ಕತ್ತಲೆಯನ್ನು ಗೆದ್ದು ನಿಲ್ಲುತ್ತೇನೆಂಬ ಜಿಂದಿನಿಂದಲ್ಲ, ಲೆಕ್ಕವೇ ಇಲ್ಲದ ಎಷ್ಟೋ ದೀಪಾವಳಿಯ ಹಡಗುಗಳು ಇಲ್ಲಿ ಕರಗಿ ಮುಳುಗಿರುವಾಗ ನಾನಚ್ಚುವ ಪಣತೆ ಶಾಶ್ವತವೆಂಬ ಭ್ರಾಂತಿ ನನಗಿಲ್ಲ. ಇರುವಷ್ಟು ಹೊತ್ತು ನಿಮ್ಮ ಮುಖ ನಾನು, ನನ್ನ ಮುಖ ನೀವು ನೋಡುವ ಒಂದೇ ಒಂದು ಆಸೆಯಿಂದ ಈ ಪಣತೆ ಹಚ್ಚಿದ್ದೇನೆ. ಪಣತೆ ಹಾರಿದ ಮೇಲೆ ನೀವು ಯಾರೋ ಮತ್ತೆ ನಾವು ಯಾರು ಅನ್ನುವಂಥದ್ದು. ಇವತ್ತು ಮಾತೆ ಮಾದೇವಿ ಅಮ್ಮನವರು ಬಸವ ಮಂಟಪದ, ಈ ಧರ್ಮ ಮಂಟಪದ ಪಣತೆಯನ್ನ ಹಚ್ಚಿದ್ದಾರೆ. ಅವರಿಲ್ಲ, ಆದರೆ ಅವರು ಎಲ್ಲರ ನಾಲಿಗೆಯ ಮೇಲೆ ಸಮಾಧಿಯಾಗಿದ್ದಾರೆ ಅನ್ನುವಂಥದ್ದು. ಅವರ ಎಲ್ಲರ ನಾಲಿಗೆಯ ಮೇಲೆ ಸಮಾಧಿ ಆಗಿರುವುದಕ್ಕೆ ನಾವೆಲ್ಲರೂ ಬಂದು ಸೇರಿರುವಂಥದ್ದು. ಅವರ ಒಂದು ಇವತ್ತು ನಾವು ಪ್ರವಚನ ಪಿತಾಮಹ ಅಂತ ಯಾರನ್ನ ಕರಿತೀವಿ? ಲಿಂಗಾನಂದ ಅಪ್ಪಗಳನ್ನು ಕರಿತೀವಿ. ಇವತ್ತು ಪ್ರವಚನಕ್ಕೆ ಒಂದು ಶಕ್ತಿಯಾಗಿ ಕೊಟ್ಟಂಥದ್ದು, ಇವತ್ತು ನಾವೆಲ್ಲರೂ ಪ್ರವಚನವನ್ನ ಮಾಡ್ತಿದ್ದೀವಿ ಅಂತಂದ್ರೆ ಅವರ ಕ್ಯಾಸೆಟ್ಗಳನ್ನು ನೋಡಿ ಅಧ್ಯಯನ ಮಾಡಿ ಮಾಡಿ ಇವತ್ತು ನೂರಾರು ಜನ ಪ್ರವಚನಕಾರರಾಗಿರುವಂಥದ್ದು. ಆದರೆ ಆ ಪ್ರವಚನದ ಮೂಲಕ ಮಾತೆ ಮಾದೇವಿ ಅಮ್ಮನವರು ಪರಿವರ್ತನಕಾರರಾಗುವಂತೆ ನಿಮ್ಮೆಲ್ಲರನ್ನ ಬಸವ ಧರ್ಮಕ್ಕೆ ಕರ್ಕೊಂಡ್ಬಂದ್ರು. ಇದು ಪರಿವರ್ತನಾ ಒಂದು ಪರ್ವ ಅನ್ನುವಂಥದ್ದು. ಇವತ್ತು ಕಲ್ಯಾಣ ಪರ್ವ, ಅದು ಪರಿವರ್ತನಾ ಪರ್ವ ಆಗೋದಕ್ಕೆ 18 ವರ್ಷಗಳ ನಮ್ಮ ಪೂಜ್ಯರ ಮಾತೆ ಮಾದೇವಿ ಅಮ್ಮನವರ ಶ್ರಮ ಇದೆಯಲ್ಲ, ನಿಮಗೆಲ್ಲರಿಗೂ ನೆನಪಿರಲಿ. ನಾವ್ಯಾರೂ ಸಹ ಮೆರಕಲ್ ಅಂತ ಕೇಳಿರ್ತೀವಿ. ಏನಪ್ಪ ಅಂದ್ರೆ ಅಸಾಧ್ಯವಾದದ್ದನ್ನ ಸಾಧ್ಯವಾದಾಗ ಮೆರಕಲ್ ಅಂತೀವಿ. ಆ ಮೆರಕಲ್ಲನ್ನ ಮಾಡಿದಂಥವ್ರು ಮಾತೆ ಮಾದೇವಿ ಅಮ್ಮನವರು. ನಿಮಗೆ ಏನಂತ ಅಂದ್ರೆ, ಅವರೊಂದು ಬಸವ ಧರ್ಮ ತತ್ವದ ಬಗ್ಗೆ ಒಂದು ಪುಸ್ತಕ ಬರೆದಿದ್ರು. ಅವರು MA ಓದುವಂಥ ಸಂದರ್ಭದಲ್ಲಿ ಟೆಕ್ಸ್ಟ್ ಬುಕ್ ಆಗಿತ್ತು. ಇದು ಜಗತ್ತಿನಲ್ಲಿ ಮೆರಕಲ್ ಅನ್ನುವಂಥದ್ದು. ಯಾಕಪ್ಪ ಅಂತಂದ್ರೆ, ನಾನೇ ಬರೆದಿರೋ ಪುಸ್ತಕ ನಾನು ಓದುವಾಗ ಟೆಕ್ಸ್ಟ್ ಬುಕ್ ಆಗೋದಿದೆಯಲ್ಲ, ಅದು ವಿಸ್ಮಯ ಅನ್ನುವಂಥದ್ದು. ಅಂತಹದಕ್ಕೆ ಸಾಕ್ಷಿಯಾದಂಥವರು ಅಮ್ಮನವರು. ಇಷ್ಟೇ ಅಲ್ಲ, ಅನೇಕ ಇವತ್ತೇನಾದರೂ ಬಸವ ಧರ್ಮವನ್ನ ಲಿಂಗಾಯತ ಧರ್ಮ ಅಂತ ಮೊಟ್ಟ ಮೊದಲು ಹೋರಾಟಕ್ಕೆ ನಿಂತು ಇವತ್ತು ಎಲ್ಲರಿಗೂ ಒಂದು ಅಧಿಕೃತ ಮುದ್ರೆಯನ್ನಾಗಿ ಇವತ್ತು ರಾಷ್ಟ್ರ ಪ್ರಜ್ಞೆ ಯಾವ ಮೂಲಕ ಆಗ್ಬೇಕಾಗಿದೆ ಅಂತಂದ್ರೆ, ಬಹಳ ಜನ ಸಪ್ತ ಶೈವಗಳಲ್ಲಿ ವೀರಶೈವ ಅನ್ನೋದು ಏಳನೇದು. ಅವರೆಲ್ಲರೂ ದೃಷ್ಟಿಲಿಂಗದ ಮೂಲಕ ಇದ್ರೆ ಹೊರತು ಅದರ ಇಷ್ಟಲಿಂಗದ ಜನಕ ಯಾರು ಅಂದ್ರೆ ಅಪ್ಪ BASAVANNA ಮಾತ್ರ ಅನ್ನುವಂಥದ್ದನ್ನ ಯಾರೂ ಸಹ ಮರಿಬಾರ್ದು ಅನ್ನುವಂಥದ್ದು. ಇಂತಹ ನಿಟ್ಟಿನಲ್ಲಿ ನೋಡಿ, ಅಂತರ್ಜಾತಿ ವಿವಾಹಕ್ಕೆ ಇಂದಿನ ಸರ್ಕಾರ 3 ಲಕ್ಷ ರೂಗಳನ್ನ ಕೊಡ್ತಾ ಇದೆ. ಅಂತರ್ಜಾತಿಯ ವಿವಾಹದ ಒಳದಲ್ಲಿ ವಿಲೋಪ ಮದುವೆ ಅಂತ ಬರುತ್ತೆ. ಕೆಳಜಾತಿಯ ಹುಡುಗ ಮೇಲ್ಜಾತಿಯ ಹುಡುಗಿಯನ್ನ ಮದುವೆ ಆಗುವುದಕ್ಕೆ ವಿಲೋಪ ಮದುವೆ ಅಂತ ಕರೀತಾರೆ.
ಈ ರಾಷ್ಟ್ರ ಪ್ರಜ್ಞೆಯನ್ನ, ಅಂತರ್ಜಾತಿ ವಿವಾಹದ ರಾಷ್ಟ್ರ ಪ್ರಜ್ಞೆಯನ್ನ 12ನೇ ಶತಮಾನದಲ್ಲಿ BASAVANNA ಮಾಡುವುದರ ಮೂಲಕ ಕಲ್ಯಾಣದ ದೊಡ್ಡ ಕ್ರಾಂತಿಗೆ ಇದು ಹಾದಿಯಾದಂಥದ್ದು. ಅವ್ರು ಹೇಳ್ತಾರೆ, ಒಂದು ಚೋಡನ ಕೆರೆಯಲ್ಲಿ ಅಂಬೇಡ್ಕರ್ ಅವರು ನೀರನ್ನು ತೆಗೆಯುವುದಕ್ಕೆ ಅಸ್ಪೃಶ್ಯರಿಗೆ ಅವಕಾಶ ಇರಲಿಲ್ಲ. ಆದರೆ 21ನೇ ಶತಮಾನದಲ್ಲಿ ಮುನ್ಸಿಪಾಲ್ಟಿಯಲ್ಲಿ ನೀರು ಬಿಡೋರು ಅವರೇ ಆಗಿರ್ತಾರೆ, ಪೈಪ್ಲೈನ್ ಎಲ್ಲರ ಮನೆಗೂ ಜಾತಿ ಭೇದವಿಲ್ಲದಂತೆ ಆಗಿದೆ. ಅಂದು ಒಂದು ವಿವಾಹ ಮದುವೆ ಅಂತರ್ಜಾತಿಗೆ ಕಲ್ಯಾಣ ಆಗಿರ್ಬೋದು, ಇವತ್ತು ಒಂದು ಮೊಬೈಲು ನೂರಾರು ಅಂತರ್ಜಾತಿ ವಿವಾಹವನ್ನು ಮಾಡಿಸಿದೆ. ಅಂದರೆ ಕಾಲಘಟ್ಟ ಕಾಯ್ತಾ ಹೋದಾಗ ಪರಿವರ್ತನೆಯ ಉತ್ತರವನ್ನು ಕೊಡುತ್ತೆ. ಅದು ನಮ್ಮ ಶರಣ ಧರ್ಮದಲ್ಲಿ ನಿಮಗೆ ಹೇಳ್ತೀನಿ, ಎಲ್ಲಿಯೂ ಯಾವುದೇ ವಚನ ಕಾಲಗರ್ಭದಲ್ಲಿ ಕೊಚ್ಚಿ ಹೋಗಿಲ್ಲ. ಹೇಳ್ರಿ ನೋಡೋಣ, ಯಾವುದಾದ್ರೂ ವಚನ ಸುಳ್ಳಾಗಿದೆ ಅನ್ನುವಂಥದ್ದು. ವೇದ ಸುಳ್ಳಾಗಿದೆ, ಸಂದರ್ಭಕ್ಕೆ ಗಾದೆ ಸುಳ್ಳಾಗುತ್ತೆ, ಆದರೆ ವಚನ ಯಾವ ಕಾಲಘಟ್ಟದಲ್ಲೂ ಸುಳ್ಳಾಗಿಲ್ಲ ಅನ್ನುವಂಥದ್ದು.